ಇದು RTI Act, RTI ಅರ್ಜಿಗೂ ಅಪ್ಲೈ ಆಗುತ್ತೆ ಸರ್ ಇದು?
RTIಯಲ್ಲಿ ಕೂಡ RTIಗೆ ಇದು ಬರೋದಿಲ್ಲ. RTI separate, ಇದೇ ಸಪ್ರೇಟು. ಇದು ನಾವು ಮಾಡಿರೋದು ನಿಮ್ಮ ಜಮೀನು ದಾಖಲೆ ನೀವು ಪಡ್ಕೊಳ್ಳೋಕ್ಕೆ, ನಿಮ್ಮ ಜಮೀನು ದಾಖಲೆ. ಸೊ ಇದು ಆ್ಯಕ್ಚುಲಿ ಕಾನೂನಲ್ಲಿ ಸ್ಟ್ರಿಕ್ಟ್ಲಿ ಹೋದರೆ ಇದೆಲ್ಲ RTIಗೆ ಬರೋದಿಲ್ಲ. ಯಾಕೆ ಅಂದರೆ ಇದು ಯಾರ್ದೋ ಒಬ್ಬರದು ಜಮೀನು ಮಾಲೀಕತ್ವದ ವಿಷಯ, ಸ್ವಂತ ಜಮೀನು.
ಸ್ವಂತ ಜಾಗ
ಈಗ ನೀವು ನಂದು ಜಮೀನು ನೀವು ಕೇಳ್ತೀರಿ, ಆ್ಯಕ್ಚುಲಿ ಕೊಡಬೇಕಾ ಬೇಡವಾ ಅನ್ನೋ ಜಿಜ್ಞಾಸೆನೂ ಕೂಡ ಇದೆ. RTIಯಲ್ಲಿ ನಾನು ನಿಮಗೆ ಕೊಟ್ಬಿಟ್ರೆ ನನ್ನ ಜಮೀನ್ದೆಲ್ಲ, ಉದಾಹರಣೆಗೆ ಇವೆಲ್ಲ ಇಶ್ಯೂಸು ಕೂಡ ಇದ್ದಾವೆ. ಬಟ್ ಇದು ನಾವು ಮಾಡಿರೋದು ಜನ ಅವರ ಜಮೀನಿಗೆ ಸಂಬಂಧಿಸಿದಂಥ ದಾಖಲೆಗಳನ್ನು ತೆಗೆದುಕೊಳ್ಳಿಕ್ಕೆ ಮಾಡಿರ್ತಕ್ಕಂಥದ್ದು.
ಸರ್, ಸರ್ಕಾರಿ ಜಾಗ
ಸೊ ಇನ್ನು ಉಳಿದಾಗೆ ಸ್ನೇಹಿತರೆ,
ಸರ್, ಅವ್ರ ದಾಖಲೆ ಹೊರಗೆ ಕೇಳ್ತಿದ್ದಾರೆ ಅಂತ ಹೇಗೆ ಗೊತ್ತಾಗುತ್ತೆ?
ಇಲ್ಲ ನಾವು ಕೊಡ್ತಾ ಇದ್ದೀವಿ, ಬೇಕಾಗುತ್ತೆ. ಈಗ ನೀವು ನನ್ನ ಜಮೀನು ಖರೀದಿ ಮಾಡಬೇಕು, ನೀವು ಕೇಳ್ತೀರಾ, ಕೊಡಬೇಕಾಗುತ್ತೆ ನಾನು, ಇಲ್ಲ ಅಂತ.
ಸರ್, ಜೆನ್ಯೂನಿಟಿ ನೋಡ್ಬೇಕಲ್ಲ
ಏನ್ ಡಾಕ್ಯುಮೆಂಟ್ ಅದು?
ಅದೇ ಅಪ್ರೂವ್ ಕ್ಲಿಕ್ ಮಾಡಬೇಕಲ್ಲ ಅವ್ರು ಅಲ್ಲಿಗೆ, ಅವರು ಯಾರಾದರೂ ನಮ್ಮ ರೆಕಾರ್ಡ್ ರೂಮ್ ಶಿರಸ್ತೆದಾರರು ಇರ್ತಾರೆ, ಅವರು ನೀವು ಅಪ್ಲಿಕೇಶನ್ ಕೊಡ್ತೀರಾ, ವಿತಿನ್ 2 days ಅದನ್ನು ನಾನು ಕ್ಲಿಕ್ ಮಾಡಿದರೆ ಅದು ಅಪ್ರೂವ್ ಆಗಿ ಅವ್ರಿಗೆ ಇಶ್ಯೂ ಆಗುತ್ತೆ. ಸೊ ಕ್ಲಿಕ್ಕಿಂಗಲ್ಲಿ ಅದು ಜೆನ್ಯೂನಿಟಿಯನ್ನು ವೆರಿಫೈ ಮಾಡಿ ಕೊಡುವಂಥದ್ದು.
ಮಿಸ್ಯೂಸ್ ಆಗಲ್ಲ ಅಂತ ಇದೆ
ಯಾವುದು ಯಾವ ಥರ ಮಿಸ್ಯೂಸು?
ಡಾಕ್ಯುಮೆಂಟ್ಸ್.
ಸರ್. ಈಗ ಏನೋ
ಇವಾಗ ಖರೀದಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬೇರೆ ಬೇರೆ
ಅಲ್ಲ, ನಾನು ನಿಮಗೆ ಸರ್ಟಿಫೈಡ್ ಕಾಪಿ ಕೊಡ್ತಾ ಇದ್ದೀನಿ, ನಾನೇನು ನಿಮಗೆ ಮಾಲೀಕತ್ವ ಕೊಡ್ತಾ ಇಲ್ವಲ್ಲ.
ಡಾಕ್ಯುಮೆಂಟ್
ಇವತ್ತು ಫಿಸಿಕಲ್ಲಾಗಿ ಕೊಡೋದ್ರ ಬದಲಿಗೆ ಆನ್ಲೈನ್ ಮುಖಾಂತರ ಕೊಡ್ತಾ ಇದ್ದೀನಿ. ಇವತ್ತು ಏನಾಗಿದೆ, ಇದನ್ನು ಉದಾಹರಣೆ, ಇದೊಂದು ಡಾಕ್ಯುಮೆಂಟು, ಇದನ್ನು ಬರೀ ಎಲ್ಲ ಪೇಪರಲ್ಲಿದೆ ಇವತ್ತು ನನ್ನ ಹತ್ರ. ಈಗ ಇದರಲ್ಲಿ ಏನೋ ಒಂದು ಇಲ್ಲಿದೆ, ಇದು ಕೆಳಗಡೆ ಒಂದು ಸೆಂಟೆನ್ಸ್ ಸೇರಿಸ್ಬೋದು. ಪೇಪರಲ್ಲಿದ್ದರೆ ಇಲ್ಲಿ ಟೇಬಲ್ ಕೆಳಗಡೆ ಇಟ್ಟರೆ ಮುಗೀತು, ಕಳೆದು ಹೋಗುತ್ತೆ, ಕ್ರಿಯೇಟ್ ಆಗುತ್ತೆ, ಇವೆಲ್ಲ ಆಗ್ತವೆ.
ಕ್ರಿಯೇಟ್ ಮಾಡ್ತಾರೆ
ಸೊ ಅದಕ್ಕೆ ಬೆಂಕಿ ಬೇಕಂತೆ ಬೆಂಕಿ ಇವೆಲ್ಲ ನಡೆದಿದೆ. ಸೊ ಅದಕ್ಕೋಸ್ಕರ ಸ್ಕ್ಯಾನಿಂಗ್ ಮಾಡೋದ್ರಿಂದ ಈ ಥರ ಫ್ರಾಡ್ಗೂ ಕಡಿವಾಣ ಆಗುತ್ತೆ, ಮತ್ತು ಜನಗಳಿಗೂ ಈಸಿ ಆಗುತ್ತೆ. ಈಗ ಸ್ಕ್ಯಾನ್ ಮಾಡಿಬಿಟ್ರೆ ಈಸಿಯಾಗಿ ನೀವು ತಗೋಬೋದು, ಸೊ ಆಕ್ಸೆಸ್ ಈಸಿ ಆಗುತ್ತೆ. ಸೊ ಆ ಕಾರಣದಿಂದ ಇದನ್ನು ಮಾಡ್ತಾ ಇದ್ದೇವೆ. ಸೊ
ಬಟ್ ಇದು ರಿಜಿಸ್ಟರ್ ಮಾಡೋದು ತುಂಬಾ ವಿಳಂಬ ಆಗ್ತಾ ಇದೆಯಲ್ಲ ಸರ್. ಈಗ ನೀವು ಮೊನ್ನೆ ಚಿಕ್ಕಬಳ್ಳಾಪುರ ಕೂಡ ಹೋಗಿದ್ರಿ, ಈಗ ಅಲ್ಲೂ ಕೂಡ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ತಹಶೀಲ್ದಾರ್ಗೆ ತರಾಟೆ ತೆಗೆದುಕೊಂಡಿದ್ರಿ.
ಹೌದು,
ರಾಜ್ಯಾದ್ಯಂತ ಬಹುತೇಕ ಕಡೆ ಇಂಥದ್ದೇ ಕಂಪ್ಲೇಂಟ್ಸ್ ಇದೆ.
ಇಲ್ಲ ಕೆಲವು ಕಡೆ ನೋಡಿ, ನಾವು ದಿನಕ್ಕೆ 9,000 ಪೇಜ್ ಮಾಡಬೇಕು ಅಂತ ಹೇಳಿದ್ದೀವಿ ಸ್ಕ್ಯಾನಿಂಗು. ಸುಮಾರು ಒಂದು 50% ಕಡೆ 9,000 ಆಗ್ತಾ ಇದೆ, ಇನ್ನೊಂದು 30% ಕಡೆ 7,000 ಮೇಲೆ ಆಗ್ತಾ ಇದೆ. ಒಂದು 20% ಕೇಸಸ್ಸಲ್ಲಿ ಬಿಲೋ 7,000 ಆಗ್ತಾ ಇದೆ. ಅವ್ರಿಗೆಲ್ಲ ನೋಟಿಸ್ ಕೊಡೋದಕ್ಕೂ ಹೇಳಿದ್ದೀನಿ ನಾನು ಅವ್ರ ಮೇಲೆ.
ಸರ್. ಬೆಂಗಳೂರು ಅರ್ಬನ್ ಹೆಂಗಿದೆ ಸರ್?
ಬೆಂಗಳೂರು ಅರ್ಬನ್ ಭಾಳ ಪೂರ್ ಇದೆ,
ನಾವು ಇದೆಲ್ಲ ಟೆಕ್ನಾಲಜಿ ರೀಸನ್ ಸರ್, ನೀವು ವಿಸಿಟ್
ರೀಸನ್ ಸರ್, ರೀಸನ್
ಅಲ್ಲಿ ಆಡಳಿತ ವ್ಯವಸ್ಥೆ ಬೇರೆ, ಇನ್ನೂ ಸ್ವಲ್ಪ ಸಮಸ್ಯೆ ಜಾಸ್ತಿ ಇದೆ ಅಲ್ಲಿ.
ಮಾಡಿದ್ರೆ
ಬೇರೆ ಬೇರೆ ಸ್ವರೂಪನೇ ಇದೆ ಅಂತ.
ಇದೆ ಇದೆ, ಅದನ್ನು ರಿಪೇರಿ ಮಾಡ್ತೀವಿ, ಬಿಡಲ್ಲ, ಹಾಗಂತೇಳಿ ಏನು ಬಿಡೋದಿಲ್ಲ.
ಸರ್ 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 ನೀವೇ ಮೊನ್ನೆ ವಿಸಿಟ್ ಮಾಡಿದ್ರೆ ಸೌತ್ ತಹಸೀಲ್ದಾರ್ ಕಚೇರಿ.
ಹೌದು ಹೌದು, ಒಳ್ಳೆ ಮಾತಿಗೆ ಅವರು ಕೇಳಿಸ್ಕೊಂಡು ಕೆಲಸ ಮಾಡಲಿಲ್ಲ ಅಂದರೆ ಬೇರೆ ಥರನೂ ಅವ್ರಿಗೆ ಮಾಡ್ತೀವಿ. ಮಾಡಿಸೋದು ಗೊತ್ತಿದೆ, ಎಲ್ಲ ಥರನೂ ಗೊತ್ತಿದೆ.
ಸರ್, ಬೇರೆ ತರ ಮಾಡಕ್ ಹೋದಾಗೆಲ್ಲ ನಿಮ್ಗೆ ಎಲ್ಲ ನಿಮ್ಮ ಮೇಲೆ ಎಲ್ಲ ಕಂಪ್ಲೇಂಟ್ಸ್ ಎಲ್ಲ ಮಾಡಿದ್ದಾರೆ.
ತಿರುಗಿ ಬೀಳ್ತಾರೆ.
ಆಗ್ಲಿಯಪ್ಪ, ಏನಪ್ಪ ಇರೋದು ಕೆಲಸ, ಜನ ನಮ್ಮನ್ನ ಇಲ್ಲಿ ಕೂರಿಸಿದ್ದಾರೆ, ಪಕ್ಷ ಕೂರ್ತಿಸಿದ್ದಾರೆ, ಜನ ಕೆಲಸ ಮಾಡಿ ಅಂತ ಕೂರಿಸಿದ್ದಾರೆ. ಇದ್ದಷ್ಟು ನಾವು ಕೈಲಾದಷ್ಟು ಜನಗಳ ಕೆಲಸ ಮಾಡೋಣ, ಇರಲಿ.
Sir, online
ಒಳ್ಳೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಸಮಸ್ಯೆಗಳು ಬಂದರೂ ಕೂಡ ಎದುರಿಸೋದು ಇರಬೇಕು ನಮಗೆ.
ಸರ್, ತಾವು technology
sir, online application ಹಾಕ್ಬೇಕಾದ್ರೆ ಡಾಕ್ಯುಮೆಂಟ್ ಏನಾದ್ರು ಕೊಡ್ಬೇಕಂದ್ರೆ ಆಧಾರ್ ಕಾರ್ಡ್?
ಸದ್ಯಕ್ಕೆ ಅದನ್ನ ಏನು ಮಾಡಿಲ್ಲ, ಸದ್ಯಕ್ಕೆ ಏನು ಮಾಡಿಲ್ಲ,
ಅದು ಅಥೆಂಟಿಕೇಶನ್ ಕೇಳ್ತಾರಲ್ಲ ನೀವು ಅದಕ್ಕೆ.
ಅಪ್ಗ್ರೇಡೇಷನ್ ಮಾಡಿದ್ದೀರಿ
ಸದ್ಯಕ್ಕೆ. ಹೌದು, ನೋಡಿ ಯೋಚನೆ ಮಾಡೋಣ.
ಅಥೆಂಟಿಕೇಶನ್ ಹೇಗೆ ಮಾಡ್ತೀರಿ?
ನಮಗೂ ಈಗ ಒಂದು ತಿಂಗಳಿಂದ ಪೈಲಟ್ ಓಡಿಸಿದೀವಿ, ಇನ್ನೊಂದು 2 ತಿಂಗಳು ಓಡಿಸೋಣ. ಈಗ ಆಮೇಲೆ ಇನ್ನೇನಾದರೂ ಇದ್ದರೆ ನೀವು ಹೇಳಿ, ನೀವು ಜನಗಳಿಂದನೂ ರೆಸ್ಪಾನ್ಸ್ ತಗೋ. ಈ ಸಿಸ್ಟಮ್ ಯಾರೂ ಮಾಡಿಲ್ಲ, ನಾವೇ ಫಸ್ಟ್ ಮಾಡ್ತಾ ಇರೋದು.
ಸರ್.
ಲರ್ನಿಂಗ್ ನೋಡಿಕೊಂಡು ಇಂಪ್ರೂವ್ಮೆಂಟ್ ಮಾಡೋಣ.
ಸರ್, ಈಗ ಟೆಕ್ನಾಲಜಿ ಅಡಾಪ್ಟೇಷನ್ ಮಾಡಿ ಇದೆಲ್ಲ ಮಾಡಿದ್ವಿ. ಬಟ್ ಏನಾದ್ರೆ ಪ್ರಾಬ್ಲಮ್ ಆಗಿದೆ ಇಲ್ಲಿ, server problem plus cloud problem.
ಇಲ್ಲ, ಇದರಲ್ಲಿ ಇನ್ನೂ ಬಂದಿಲ್ಲ, ಇದರಲ್ಲಿ ಏನು ಬಂದಿಲ್ಲ,
ಇದರಲ್ಲಿ ಏನು ಸಮಸ್ಯೆ ಆಗಿಲ್ಲ ಸರ್ ಈಗ ತಾವು?
ಇದರಲ್ಲಿಲ್ಲ. ಒಂದು ಸ್ವಲ್ಪ ಸಾಫ್ಟ್ವೇರ್ ಇಶ್ಯೂ ಒಂದು 61 ತಾಲೂಕಲ್ಲಿ ಬಂದಿದೆ, ಬಟ್ ಇಶ್ಯೂ ಮಾಡಿದೇನಿಲ್ಲ, ಅದು ಟೆಂಪ್ರರಿ ಪ್ರಾಬ್ಲಮ್. ಒಂದು ವಾರ, ಒಂದು 4-5 ದಿನದಿಂದ ಪ್ರಾಬ್ಲಮ್ ಇದೆ, 61 ತಾಲೂಕಲ್ಲಿ ಮಾತ್ರ ಇದೆ. ಸೆಟ್ ರೈಟ್ ಆಗುತ್ತೆ, ಸೆಟ್ ರೈಟ್ ಏನೋ ಬಗ್ ಇರ್ಬೇಕಷ್ಟೆ. ಓಕೆ, ಇನ್ನು ಮುಂದೆ ತಮಗೆ ಇನ್ನು ಭಾಳ ಮುಖ್ಯವಾಗಿ ನಾವು ರಾಜ್ಯದಲ್ಲಿ ಹಿಂದೆನೂ ಕೂಡ ಹೇಳಿದ್ವಿ, ಏನು ಹಿಂದೆ ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳು, ದರ್ಖಾಸ್ತಲ್ಲಿ ಮಂಜೂರಾಗಿರುವ ಜಮೀನುಗಳು 50-60 ವರ್ಷ ಆದರೂ ಕೂಡ ಅವು ಪೋಡಿ ಆಗಿಲ್ಲ ಜನಗಳಿಗೆ. ಸೊ ಅವುಗಳನ್ನು ಪೋಡಿ ಮಾಡಬೇಕು ಅಂತ ಈಗ ಕೈಗೆತ್ಕೊಂಡಿದ್ದೇವೆ. ನಿಮಗೂ ನಾನು ಈ ಹಿಂದೆ ಹೇಳಿದ್ದೇನೆ, 3 ವರ್ಷದ ಅವಧಿಯಲ್ಲಿ ತಗೊಂಡ್ರೆ ಎಷ್ಟು ಸರ್ಕಾರಿದಿಂದ ಮಂಜೂರಾಗಿದ್ದಂತಹ ಜಮೀನುಗಳು ದರ್ಖಾಸ್ತು ಪೋಡಿ ಆಗಿದೆ ಅಂದರೆ 3 ವರ್ಷದಲ್ಲಿ 5801 ಪ್ರಕರಣ ಆಗಿತ್ತು. ಇದು ಸುಮಾರು ಬಾಕಿ ಇದ್ದಾವೆ. ದರ್ಖಾಸ್ತಲ್ಲಿ ಸರ್ಕಾರದಿಂದ ಮಂಜೂರಾದಂಥ ಜಮೀನುಗಳು ಪೋಡಿ ಆಗದೆ ಉಳಿದಿರ್ತಕ್ಕಂಥವು. ಇವುಗಳನ್ನೆಲ್ಲ ಸರ್ಕಾರನೇ ಪೋಡಿ ಮಾಡಿಕೊಡ್ಬೇಕು, ಅವ್ರು ಬಂದು ನಮಗೆ ಅರ್ಜಿ ಕೊಟ್ಟು ಮಾಡಿಸ್ಕೊಳ್ಳೋ ಸಿಸ್ಟಮ್ ಇರಬಾರ್ದು ಅಂತೇಳಿ ನನ್ನ ಭೂಮಿ ಅಂತ ದರ್ಖಾಸ್ತು ಪೋಡಿ ಅಭಿಯಾನವನ್ನು ರಾಜ್ಯದಲ್ಲಿ ಆರಂಭ ಮಾಡಿದ್ದೇವೆ. ಇದರಲ್ಲಿ 3 ವರ್ಷದಲ್ಲಿ 5800 ಆಗಿತ್ತು. ಈಗ ನಾವು ಇದನ್ನು ಡಿಸೆಂಬರಿಂದ ಆರಂಭ ಮಾಡಿದ್ದೇವೆ. ಕಳೆದ 7 ತಿಂಗಳಲ್ಲಿ ಈಗ 1,04,222 ಮಂಜೂರಿದಾರರದ್ದು ಜಮೀನುಗಳನ್ನು ನಾವೀಗ ಅಳತೆಗೆ ಕೈಗೆತ್ಕೊಂಡಿದ್ದೇವೆ. 1,04,222. ಇದನ್ನು ಆರಂಭ ಮಾಡಿದಾಗ ನಮ್ಮ ವಿರೋಧ ಪಕ್ಷದವರು ಹೇಳಿದರು, ನೀವು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಯಾಕಂದರೆ ಅವ್ರ ಟೈಮಲ್ಲಿ ವರ್ಷಕ್ಕೆಲ್ಲ ಸೇರಿಸಿದ್ರೆ 1,000 ಆಗ್ತಾ ಇರಲಿಲ್ಲ, ಇಡೀ ವರ್ಷದಲ್ಲಿ 1,000 ಆಗ್ತಾ ಇರಲಿಲ್ಲ. ಆಮೇಲೆ ಒಬ್ಬೊಬ್ಬರು ಒಂದೊಂದು ಪೋಡಿ ಮಾಡಿಸ್ಕೋಬೇಕು ಅಂದರೆ ಅದಕ್ಕೆ ಏನೆಲ್ಲ ಇದೆ ಹಿಂದೆ ಇತ್ತು, ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಈಗ ಹೇಳ್ಬಾರ್ದು ನಾವು ಈ ಸ್ಥಾನದಲ್ಲಿ ಕೂತಿರೋರು. ಈಗ ಅಂಥದ್ರಲ್ಲಿ ವರ್ಷಕ್ಕೆ 1,000 ಆಗ್ತಾ ಇತ್ತು ಅಂತದ್ದು ಈಗ 1,04,222 ಪೋಡಿಗೆ ಕೈ ಎತ್ಕೊಂಡಿದ್ದೀವಿ ಈಗ. ಸೊ ಇವುಗಳನ್ನೆಲ್ಲವನ್ನು ಕೂಡ ಇನ್ನೊಂದು 6 ತಿಂಗಳಲ್ಲಿ ಪೋಡಿ ಮಾಡಿಕೊಡ್ಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಈಗ ಆಲ್ರೆಡಿ ಇದ್ರ ಪೈಕಿ ಒಂದು 20,000 ಪೋಡಿ ಆಗೋಗಿದೆ. ಇನ್ನು ಬ್ಯಾಲೆನ್ಸ್ ಇರೋದನ್ನು ಈಗ ಹೆಂಗೋ ಎಲ್ಲರಿಗೂ ಒಂದು ಟ್ರಯಲ್ ಆಗಿದೆ, ಅನುಭವ ಆಗಿದೆ. ಅದರ ಆಧಾರದಲ್ಲೇ ಇನ್ನು 6 ತಿಂಗಳಲ್ಲಿ ಇಷ್ಟು ಮುಗಿಸ್ಬೇಕು. ಬಟ್ ಇನ್ನೂ ಒಂದು 50-60 ಸಾವಿರ ಬರುತ್ತೆ ಇದರಲ್ಲಿ. ಈಗ 1,04,000 ಆಗಿದೆ. ಇನ್ನೂ ನನ್ನ ಪ್ರಕಾರ ಇನ್ನೂ ಒಂದು 50,000ದಿಂದ 80,000ವರೆಗೂ ಇನ್ನೂ ನಾವು ಪೋಡಿಗೆ ಮಾಡ್ತಾ ಇದ್ದೀವಿ. ಆ ಕೆಲಸ ರೆಡಿ ಆಗ್ತಾ ಇದೆ. ಸೊ ಇಷ್ಟು ಜನಗಳಿಗೆ ಸರ್ಕಾರನೇ ಅವರ ಮನೆ ಬಾಗಿಲಿಗೆ ಹೋಗಿ ನಾವು ದರ್ಖಾಸ್ತು ಪೋಡಿಯನ್ನು ಮಾಡಿಕೊಟ್ಟು ಸರ್ಕಾರದಿಂದ ಹಿಂದೆ ಮಂಜೂರಾಗಿದ್ದ ಜಮೀನಿಗೆ ಪಕ್ಕಾ ದಾಖಲೆಗಳನ್ನು ಅವರ ಕೈಗೆ ಕೊಟ್ಟು ಅವರ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ದರ್ಖಾಸ್ತು ಪೋಡಿ ಅಭಿಯಾನ ನನ್ನ ಭೂಮಿ ಅಂತ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನು ಉಳಿದಾಗೆ ಕ್ವಿಕ್ಕಾಗಿ ಹೇಳೋದಾದರೆ, ಅನೇಕ ಬಾರಿ ನಿಮ್ಮ ಹತ್ರ ಹೇಳಿದ್ದೇನೆ, ತಹಶೀಲ್ದಾರ್ ಕೋರ್ಟಲ್ಲಿ ಮೊದಲು ನಮ್ಮ ಸರ್ಕಾರ ಬಂದಾಗ ಅವಧಿ ಮೀರಿದಂಥ ಕೇಸುಗಳು ಬಾಕಿ ಇದ್ದವು. ಪೆಂಡಿಂಗ್ ಕೇಸುಗಳು 10,774 ಇತ್ತು. ಓವರ್ ಪೆಂಡಿಂಗ್ ಕೇಸಸ್ ಇವೆಲ್ಲ ಅಂದರೆ ಅವಧಿ ಮೀರಿದಂತಹವು. ಇವತ್ತು ಅದು ಬಾಕಿ ಇರೋದು 457 ಇಳಿಸಿದ್ದೇವೆ. 10,774 ಇತ್ತು, ಇವತ್ತು ಅವಧಿ ಮೀರಿದಂಥ ಪ್ರಕರಣ ಬಾಕಿ ಇರೋದು 457 ಇಡೀ ಸ್ಟೇಟ್.
ಇವತ್ತು ಸರ್ ನಾವೇ ಮೆಜಾರಿಟಿ ಯಾವ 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 ಜಿಲ್ಲೆ ಜಾಸ್ತಿ ಇದೆ?
ಈಗ 457 ಜಾಸ್ತಿ ಇದೆ ಅಂತ ಹೆಂಗೆ ಹೇಳ್ತೀರಿ ಈಗ?
South, north, Bengaluru.
ಇಲ್ಲ, ಅಲ್ಲೊಂದು ಏನಾಗುತ್ತೆ, ಈ 457 ಯಾಕಿದೆ ಸರ್? 10,774 ಇತ್ತು ಸರ್, 457ಕ್ಕೆ ಬಂದಿದೆ. ಇದನ್ನ ನೀವು ಜಾಸ್ತಿ ಅಂತೀರಾ? 10,774 ಇದ್ದಾಗ ಕೇಳಲಿಲ್ಲ ನೀವು ಯಾರು ಕೂಡ. 457ಕ್ಕೆ ಇಳಿಸಿದ್ದೀವಿ ಅಂದರೆ ಅದು ಎಲ್ಲಿ ಜಾಸ್ತಿ ಇದೆ ಅಂದರೆ, ಅದು 457 ಯಾಕಿದೆ ಅಂದರೆ ಅವೆಲ್ಲ ಎಷ್ಟು ದಿನ ಡಿಲೇ ಇದೆ ಅಂದರೆ 2 days 3 days cross ಆಗಿರುತ್ತೆ. ನಾನು ತಹಶೀಲ್ದಾರ್ಗೆ ಕೇಳಿದೆ, ಯಾಕಪ್ಪ 2-3 ದಿನಕ್ಕೆ ಅಂತ. ಸರ್ ಲೀವ್ ಹೋಗಿದ್ದೆ ಸರ್, ಅದು ಟ್ರಾನ್ಸ್ಫರ್ ಈಗ ಆಗಿದ್ದೀನಿ ಸರ್, ಈ ಕಾರಣಕ್ಕೆ ಒಂದು ಅಲ್ಲೊಂದು ಇಲ್ಲೊಂದು ಕೇಸು 240 ತಾಲೂಕಿದೆ, ಒಂದು ತಾಲೂಕಲ್ಲಿ ಒಂದು ಕೇಸು 2 ದಿನಕ್ಕೆ ಹಿಂಗಾದರೂ ಕೂಡ ಅದು ಅಲ್ಲಿ ಬರುತ್ತೆ ಅಷ್ಟೇ. ಇವು ಯಾವ ಮೂರು ಇದು ಅವಧಿ ಎಷ್ಟು ದಿನಕ್ಕೆ ಮೀರಿದೆ ಅಂತ ನೋಡಿದರೆ 2 ದಿನ ಅಥವಾ 3 ದಿನ ಅವಧಿ ಮೀರಿರುತ್ತೆ ಅಷ್ಟೇ.
ಸರ್, ಮೆಜಾರಿಟಿ ಪ್ರಕಾರ PO ಗೆಟೆಡ್ ಥರ ಆರ್ಡರ್ ಮಾಡಿರಲ್ಲ ಸರ್.
PO ಬಿಟ್ಟಿರ್ತಾರೆ, ಆರ್ಡರ್ ಆಗಿರಲ್ಲ.
ಪೋಸ್ಟೆಡ್ ಫಾರ್ ಆರ್ಡರ್ಸು ಕೂಡ ನಾನು ಎಷ್ಟು ದಿನ ಪೋಸ್ಟೆಡ್ ಫಾರ್ ಆರ್ಡರ್ಸ್ ಅಂತ ನನ್ನ ಹತ್ರ ರೆಕಾರ್ಡ್ ಇದೆ, ಬೇಕಾದರೆ ಅದನ್ನು ನಾವು ರಿವ್ಯೂ ಮಾಡ್ತೀವಿ. 15 ದಿನ ಮ್ಯಾಕ್ಸಿಮಮ್ ಪೋಸ್ಟೆಡ್ ಫಾರ್ ಆರ್ಡರ್ಸ್, ಅದರ ಮೇಲೆ ಮೀರಿರೋದು ಎಷ್ಟು ಅಂತಲೂ ಕೂಡ ನಾನು ರಿವ್ಯೂ ಮಾಡ್ತೇನೆ ಪ್ರತಿ ವಾರ. ಸೊ ಅದನ್ನು ಕೂಡ ನಾವೇನು ಬಿಟ್ಟಿಲ್ಲ. ಕೆಲವು ಕಡೆ AC ಕೋರ್ಟಲ್ಲಿ ಆ ಥರದ್ದು ಒಂದು 10 ಕೇಸು 15 ಕೇಸು ಇದ್ದಾವೆ, ಇಲ್ಲ ಅಂತಲ್ಲ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದನ್ನು ನಾನು ರಿವ್ಯೂ ಮಾಡೋದ್ರಿಂದ ಅದನ್ನು ಕೂಡ ಕಂಟ್ರೋಲಲ್ಲಿದೆ. ಅಲ್ಲೊಂದು ಇಲ್ಲೊಂದು ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, but very much under control. ಈಗ 10,774ರಲ್ಲಿ 457ರಲ್ಲಿ ನೀವೇ ಹೇಳಿ. ಹಾಗೇನೆ AC ಕೋರ್ಟಲ್ಲಿ ಅವಧಿ ಮೀರಿದಂತಹ ಕೇಸುಗಳು ನಾವು ಸರ್ಕಾರ ಮಾಡಿದಾಗ 62,857 ಇತ್ತು ಅವಧಿ ಮೀರಿದಂತಹ ಕೇಸ್. ಇವತ್ತು 20,211ಕ್ಕೆ ಇಳಿಸಿದ್ದೇವೆ.
ಇದು ತುಂಬ ಇದು ತುಂಬ ಡಿಲೇ ಆಗ್ತಿದೆ ಸರ್.
62,000 ಇದ್ದಿದ್ದು ಇದೆ, ಇನ್ನೂ ಇದೆ, ಬಟ್ ಆಯಿತು, ಇದೂ ಡಿಲೇ ಆಗ್ತಾ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ 62,000 ಬಿಟ್ಟು ಹೋಗಿದ್ರು, ಈಗ 20,000 40,000 ಇಳಿಸಿದ್ದೀವಿ.
40,000 ಬಂದಿದೆ.
ಅಂದರೆ 66% ಅವ್ರು ಬಿಟ್ಟು ಹೋಗಿದ್ದನ್ನು ಮಾಡಿದ್ದೀವಿ. ಇನ್ನು 20,000 ಇದೆ, ಬಿಟ್ಟಿಲ್ಲ. ಇವತ್ತು ದಿನ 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 ಇದನ್ನು ಇಳಿಸ್ತಾನೆ ಇದ್ದೀವಿ. ಈ 62,000ದಲ್ಲಿ ಒಂದು ವರ್ಷಕ್ಕಿಂತ ಮೀರಿದಂಥ ಕೇಸುಗಳೇ 59,339 ಇತ್ತು.
ಸರ್, ನೀವೇ.